వాళ్ళకి ఉపయోగమా? ఇత దేవుడు నిలిపేకి ఒక ఉపయోగమా? ఇత ఇన్ని జీవాలు నీళ్ళు తాగాలంటే కానీ అస్మాత్ ఏడాది నాటుకొస్తుంది.
అయ్యో, మీరే కాదు, ఈ చుట్టూ ఊర్లలో అంతా వస్తారు.
వాళ్ళు గోడిలో నేటి గుర్తుండాల. అదే మరి.
ವೈ ಎನ್ ಮಂಜುನಾಥ್ ಅಂತೇಳಿ, ನಮ್ಮದು ಯರ್ಕೋಟೆ ಗ್ರಾಮ. ನಾನು ಒಬ್ಬ ಸಾಮಾನ್ಯದ ಒಬ್ಬ ಬಡ ಕುಟುಂಬಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿ. ನಾನು ಚಿಕ್ಕ ವಯಸ್ಸಿಂದ ಯಾರೋ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಒಬ್ಬ ಯರ್ಕೋಟೆ ಗ್ರಾಮದ ಒಬ್ಬ ಹಿರಿಯರು ಒಂದು ಕತೆ ಹೇಳಿದರು. ಆ ಕತೆಗೆ ತಕ್ಕಂತೆ ನಮ್ಮ ಗ್ರಾಮವನ್ನು ಒಂದು ಯಾತ್ರಾ ಸ್ಥಳ ಮಾಡಬೇಕು ಅನ್ನೋವಂಥ ಉದ್ದೇಶದಿಂದ ನಾನು ಸೆವೆಂತಿಂದ ನನ್ನ ಕೈಲಾಗುವಂಥ ಒಂದು ಹಲವಾರು ರೀತಿಯಾದಂಥ ಒಂದು <clears throat> ಕೆಲಸ ಕಾರ್ಯಗಳನ್ನ ನಾನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದರಲ್ಲೂ ಇದು ಒಂದು. ಇಲ್ಲಿ ಚಿಂತಾಮಣಿಯಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗ್ತದೆ. ದೋಮನಪಲ್ಲಿ ಗಡ್ಡೆ ಹತ್ರ ಸೀಮ್ಗಾನಗುಟ್ಟೆ ಅಂತೇಳ್ಬಿಟ್ಟು ನಾವು ಸುಮಾರು ಒಂದು ಐದಾರು ವರ್ಷಗಳಿಂದ ಶಿರಡಿ ಸಾಯಿಬಾಬಾ ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಮಾಡ್ತಾ ನಾವು ಇಲ್ಲಿ ಹಲವಾರು ರೀತಿಯಾದಂಥ ಒಂದು ಕೆಲಸ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಒಂದು ಉಚಿತ ಸಾಮೂಹಿಕ ವಿವಾಹಗಳು, ಮತ್ತು ಭರತನಾಟ್ಯಗಳು, ಯೋಗ ಪ್ರದರ್ಶನಗಳು, ಮತ್ತು ಬಡ ಕುಟುಂಬಗಳಿಗೆ ಪ್ರತಿಭಾವಂತರನ್ನ ಗುರುತಿಸೋದು, ಚೆ ಅನ್ನದಾನ ಮಾಡುವಂಥದ್ದು, ಮತ್ತು ಬಡ ಮಕ್ಕಳಿಗೆ ಮತ್ತು ಪುಸ್ತಕಗಳನ್ನು, ಲೇಖನಿಗಳನ್ನು ಕೊಡುವಂಥದ್ದು. ಮತ್ತು ಮುಖ್ಯವಾಗಿ ಇಲ್ಲಿ ನಾವು ದೇವಸ್ಥಾನ ಪ್ರಾರಂಭ ಮಾಡ್ತಾ ಇದ್ದಾಗಿಂದ ಇಲ್ಲಿ ಮಳೆ ನೀರಿಗೆ ಬರುವಂಥ ಮಳೆ ನೀರನ್ನು ಒಂದು ಚೆಕ್ ಡ್ಯಾಮ್ ಮಾಡಿ, ಚಿಕ್ಕದಾಗಿ ಒಂದು ಚೆಕ್ ಡ್ಯಾಮ್ ಮಾಡಿ ಸುಮಾರು ಒಂದು ಐದಾರು ವರ್ಷಗಳಿಂದ ನಾವು ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಮತ್ತು ಜಿಂಕೆಗಳಿಗೆ, ಮುಖ್ಯವಾಗಿ ಜಿಂಕೆಗಳು, ಕುರಿಗಳು, ಹಸುಗಳಿಗೆ, ಹಲವಾರು ರೀತಿಯಾದಂಥ ಪ್ರಾಣಿ ಪಕ್ಷಿಗಳಿಗೆ ಇಲ್ಲಿ ನಾವು ನೀರು ಕೊಡ್ತಾಯಿದ್ದೀವಿ. ಇದು ಮಳೆಗಾಲದಲ್ಲಿ ಇಲ್ಲಿ ನೀರು ಶೇಖರಣೆ ಆಗ್ತದೆ. ಮಳೆಗಾಲ ಬಿಟ್ಟು ಬೇಸಿಗೆ ಕಾಲ ಬಂದಾಗ ಆ ಪ್ರಾಣಿಗಳು ಬಂದು ಪ್ರತಿದಿನ ಬಂದು ಸುಮಾರು ಒಂದು ಸಾವಿರಾರು ಪ್ರಾಣಿಗಳು, ಕುರಿಗಳು, ಸಾವಿರಾರು ಪ್ರಾಣಿಗಳು ಬಂದು ಕುಡಿ ಕುಡ್ಕೊಂಡು ಹೋಗ್ತಾ ಇರ್ತದೆ. ಮತ್ತು ಜಿಂಕೆಗಳು ಒಂದು ಐನೂರು ಜಿಂಕೆಗಳ ಮೇಲೆ ಬಂದು ಕುಡ್ಕೊಂಡು ಹೋಗ್ತಾ ಇದ್ದಾರೆ. ಬೇಸಿಗೆಯಲ್ಲಿ ಇಲ್ಲಿ ಸುತ್ತೂ ನೀರು ಇರೋದಿಲ್ಲ. ಆದ್ದರಿಂದ ನಾನು ಸ್ವಂತ ಖರ್ಚಿನಿಂದ ಮತ್ತು ನಾವು ಸ್ವಂತ ಟ್ಯಾಕ್ಟ್ರುಗಳಿಂದ ಇದರಿಂದ ಸ ನಾವು ಇದಕ್ಕೆ ನೀರು ಶೇಖರಣೆ ಮಾಡ್ತೀವಿ. ಇದು ಒಂದು ನಮಗೆ ಖುಷಿ ಆಗ್ತದೆ. ನಮ್ಮ ನಾವೆಷ್ಟೇ ಕಷ್ಟದಲ್ಲಿದ್ರೂ ಈ ಪ್ರಾಣಿಗಳು ಬಂದು ಎಲ್ಲೂ ಇಲ್ಲದೆ ಇರುವ ಜಾಗದಲ್ಲಿ ಇಲ್ಲಿ ಬಂದು ನೀರು ಕುಡಿಯೋಕ್ಕೆ ನಮಗೊಂದೊಂದು ಖುಷಿ. ಇದು ಒಂದು ಏನೋ ಒಳ್ಳೆ ಕೆಲಸ ಆಗ್ತಾಯಿದೆ ಅನ್ನುವಂಥದ್ದು ನಮಗೆ ಒಂದು ಅನಿಸಿಕೆ ಆಗ್ತದೆ.
ಈ ಈ ಸೆಂಟ್ರ್ ಪಾಯಿಂಟಿಂದ ಸುತ್ತಲೂ ಎಷ್ಟು ದೂರ ದೂರದಲ್ಲಿ ಗ್ರಾಮಗಳಿದ್ದಾವೆ, ಎಷ್ಟು ಗ್ರಾಮಗಳಿದ್ದಾವೆ?
ಸುಮಾರು ಒಂದು ಹನ್ನೆರಡು ಗ್ರಾಮಗಳ ಮೇಲೆ ಬರ್ತದೆ. ಎರಡು ಕಿಲೋಮೀಟ್ರು, ಮೂರು ಕಿಲೋಮೀಟ್ರು ದೂರದಲ್ಲಿ ಭೂಮಿ ಭೂಮ್ಶೆಟ್ಟಲ್ಲಿ, ಸಿದ್ದೇಪಲ್ಲಿ, ದೋಮನಪಲ್ಲಿಗಡ್ಡೆ, ಹಾಲಪ್ಪಲ್ಲಿ, ಗುಡ್ಮಾರ್ಲಲ್ಲಿ, ಯರ್ರಕೋಟೆ, ಅಗ್ರಹಾರ, ಸೊ ಈ ಥರ ಸುಮಾರು ಹತ್ರ ಹತ್ರವಾಗಿ ಸುಮಾರು ಒಂದು ಹನ್ನೆರಡು ಹದಿಮೂರು ಹಳ್ಳಿಗಳು ಸಿಗ್ತವೆ.
ಯಾವ ಹೆಸರುಗಳು ಹೇಳ್ಬಿಡಿ.
ಇದು ಒಂದು ಮೇ ಹಸುಗಳಿಗೆ ಮೇಯಿಸಬೇಕಾದ್ರೆ ಇದೊಂದು ಸೆಂಟ್ರ್ ಪಾಯಿಂಟು. ಇದು ಎಲ್ಲ ಕಡೆಯೂ ಇದೊಂದು ಅನುಕೂಲ ಆಗೈತೆ ಹುಲ್ಲಿಗೆ. ಮತ್ತು ಎಲ್ಲೂ ಈ ಭಾಗದಲ್ಲಿ ಎಲ್ಲೂ ನೀರು ಸಿಗೋದಿಲ್ಲ. ನಾವು ಸುಮಾರು ಒಂದು ಐದಾರು ವರ್ಷದಿಂದ ಬಾಬಾ ದೇವಸ್ಥಾನ ನಾವು ಪೂಜೆ ಮಾಡಿದ ಸ್ಟಾರ್ಟಿಂಗಿನಿಂದ ಇಲ್ಲಿ ನೀರು ಕೊಡ್ತಾಯಿದ್ದೀವಿ. ಈ ಬೇಸಿಗೆಯಲ್ಲಿ ನೀರಿಲ್ಲದೆ ಇರುವಾಗ ನಾವು ಸ್ವಂತ ಖರ್ಚಿನಿಂದ ನಾವು ನೀರು ಓಡಿಸ್ತಾ ಇದ್ದೀವಿ. ಮತ್ತು ನಮಗೆ ಇದನ್ನು ನೋಡಿ ಕೆಲವರು ನಮ್ಮ ಸ್ನೇಹಿತರು ಅದಕ್ಕೆ ಸಾಥ್ ಕೊಡ್ತಾರೆ.
ಏನು ಹೇಳ್ತೀವಿ?
ಇದೊಂದು ಒಂದು ಇದನ್ನು ಒಂದು ಯಾತ್ರಾ ಸ್ಥಳ ಮಾಡಬೇಕು. ಮತ್ತು ಇದು ಪ್ರತಿದಿನವೂ ಒಂದು ಸಾವಿರಾರು ಪ್ರಾಣಿಗಳಿಗೆ ಅನುಕೂಲವಾಗಿರೋದ್ರಿಂದ ಇನ್ನು ಇದು ಅಗಲವಾಗಿ ಮಾಡಿ ಹಾಲವಾಗಿ ಮಾಡಿ ಒಂದು ಚೆಕ್ ಡ್ಯಾಮ್ ಮಾಡಿ ಒಂದು ಪ್ರತಿ ಬೇಸಿಗೆಯಲ್ಲೂ ಪ್ರತಿದಿನವೂ ನೀರು ನೀರು ಕೊಡಬೇಕು, ಶೇಖರಣೆ ಮಾಡಬೇಕು ಅಂತೇಳ್ಬಿಟ್ಟು ನಮ್ಗೆ ಆಸೆ ಇದೆ. ನೋಡಬೇಕು, ದೇವರು ಮುಂದೆ ಏನು ದಾರಿ ತೋರಿಸ್ತಾರೋ ನೋಡಬೇಕು. ಮತ್ತು ಈ ಜಾಗದಲ್ಲಿ ಒಂದು ಗೋಶಾಲೆ ಮಾಡಬೇಕಂತಿದ್ದೀವಿ, ಒಂದು ಬಾಬಾ ದೇವಸ್ಥಾನ ಕಟ್ಟಬೇಕಂತಿದ್ದೀವಿ. ಭಕ್ತಾದಿಗಳಿಗೆ ಮತ್ತು ಸಹ ಜನರಿಗೆ ಅನುಕೂಲವಾಗುವಂಥ ಒಂದು ಆಶ್ರಮ ಆಗಲಿ, ಹಾಸ್ಪಿಟ್ಲಾಗಲಿ. ಮತ್ತು ಇದು ಮುಖ್ಯವಾಗಿ ನಾವು ನಮ್ಮ ಆಸೆ ಇರೋದು ಮೊದಲು ಮಾಡಬೇಕಾಗಿರೋದು ಒಂದು ಗೋಶಾಲೆ. ಎಲ್ಲಿ ಯಾರೇ ಬಂದ್ರೂ ಭಕ್ತಾದಿಗಳು ಮತ್ತು ಪ್ರಾಣಿ ಪಕ್ಷಿಗಳಿಗೆ ನೀರು ಕೊಡಬೇಕು. ಒಂದು ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಮಾಡಿ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿ ಆಗುವಂಥ ರೀತಿಯಲ್ಲಿ ಒಂದು ಸ್ಥಳವನ್ನು ಗುರುತಿಸಬೇಕಾಗಿ ನಾವು ಶ್ರಮ ಪಡ್ತಾಯಿದ್ವಿ, ಮುಂದೇನೂ ಪಡ್ತೀವಿ.
ಎಷ್ಟು ಎಕರೆ ಜಮೀನಿದೆ?
ಕೆಲಸಗಳು ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದೇ ನಮ್ಗೆ ತೃಪ್ತಿ, ಇದೇ ಒಂದು ನಮ್ಗೆ ಒಂದು ಆಸ್ತಿ ಥರ. ನಾವು ಇಷ್ಟು ನಾವು ಬಡತನದಲ್ಲಿದ್ರೂ ನಾವು ಇಷ್ಟೆಲ್ಲ ಕೆಲಸಗಳು ಮಾಡ್ತಾಯಿದ್ದೀವಿ ಅನ್ನೋವಂಥದ್ದು ನಮಗೆ ಒಂದು ಖುಷಿ ಅನಿಸ್ತದೆ. ಆದ್ದರಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ವಿ.
ಇನ್ನೇನಾದರೂ ಹೇಳೋದಿದೆಯಾ ನಿಮ್ಮ ಸ್ವಯಂ ಪ್ರೇರಿತವಾಗಿ?
ಸ್ವಯಂ ಪ್ರೇರಿತವಾಗಿ ಅಂದರೆ ನಮ್ಮಂಥವ್ರಿಗೆ ನಾವು ಎಷ್ಟೇ ಒಳ್ಳೆ ಕೆಲಸಗಳು ಮಾಡಿದ್ರೂ ನಮಗೆ ಮುಂದೆ ಹೋಗುವಂಥದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅನ್ನೋ ಅನಿಸೋದಕ್ಕೆ ದಾರಿಗಳು ತಪ್ಪಿಸ್ ಕೆಲವರು ವ್ಯಕ್ತಿಗಳಿಂದ ತಪ್ಪಿಸ್ತಾ ಇದ್ದಾರೆ. ಮತ್ತು ನಾವು ಏನೇ ಮಾಡಿದ್ರೂ ಅವರು ಸ್ವಾರ್ಥಕ್ಕೋಸ್ಕರ ಅವರು ಹೆಸರು ಬೆ ಗಳಿಸುವಂಥ ರೀತಿಯಲ್ಲಿ ಅಪ್ರಚಾರಗಳು ಮಾಡ್ತಾಯಿದ್ದಾರೆ. ಈ ವಿಚಾರದಿಂದ ನಮಗೆ ತುಂಬ ನೋವಾಗಿದೆ. ಯಾಕಂದರೆ ನಾವು ಪಡುವಂಥ ಕೆಲಸ, ನಾವು ಮಾಡುವಂಥ ಕೆಲಸ ಅವ್ರು ಬಂದು ನೋಡೋದಿಲ್ಲ. ನಾವು ಎಲ್ಲೋ ಒಂದು ದನ ಎಲ್ಲೋ ಒಂದು ಕಡೆ ಗುರುಸ್ಕೊಂಡಾಗ ಅವ್ರಿಗೆ ಹೊಟ್ಟೆ ಕಿಚ್ಚಿಗೆ ನಮ್ಮ ಮೇಲೆ ಅಪ್ರಚಾರ ನಡೆಯುವಂಥದ್ದು ಈ ರೀತಿಯಾಗಿ ನಡೀತಾ ಇದರಿಂದ ನಮಗೆ ತುಂಬ ನೋವಾಗಿದೆ. ಮತ್ತು ಇದಕ್ಕೆ ಸಂಬಂಧಪಟ್ಟ ಒಂದು ಸಚಿವರಾಗ್ಬೋದು, ಶಾಸಕರಾಗ್ಬೋದು, ಮತ್ತು ಅಧಿಕಾರಿಗಳಾಗ್ಬೋದು. ಇವಾಗ ನಾವು ಪ್ರತಿದಿನ ನಾವು ಕಷ್ಟದಲ್ಲಿದ್ದು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇವತ್ತು ಸಾವಿರಾರು ಪ್ರಾಣಿಗಳಿಗೆ ನೀರು ಕೊಡ್ತಾಯಿದ್ವಿ. ನಮ್ಮಂಥವ್ರಿಗೆ ಇಂಥ ಜಾಗವನ್ನು ಗುರುತಿಸಿ ಒಂದು ಹೆಚ್ಚಿನ ಹೆಚ್ಚಿನ ಅನುದಾನದಲ್ಲಿ ಒಂದು ಒಳ್ಳೆಯ ಒಂದು ಚೆಕ್ ಡ್ಯಾಮ್ ಕೊಟ್ಟು ಒಂದು ಜನರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗುವಂಥ ರೀತಿಗೆ ನಮಗೆ ಸಹಕಾರ ಕೊಟ್ಟು ಅವ್ರ ಕೈಲಾದಷ್ಟು ಅನುಕೂಲ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗ್ತದೆ. ಪ್ರಾ ಮುಖ್ಯವಾಗಿ ಪ್ರಾಣಿ ಪಕ್ಷಿಗಳಿಗೆ ಮತ್ತು ಇಲ್ಲಿ ಕೂಲಿ ಮಾಡುವಂಥ ಜನರು ಬರ್ತಾ ಇರ್ತಾರೆ, ಇದು ಹಸುಗಳು ಪ್ರಾಣಿ ಪಕ್ಷಿಗಳು ಮೇಯಿಸುವಂಥ ಜನರು ಬರ್ತಾರೆ.
ಇವ್ರಿಗೆಲ್ಲ ಅನುಕೂಲ ಆಗ್ತದೆ. ಅವ್ರು ಬಂದು ಈ ಜಾಗ ನೋಡಿ ಮತ್ತು ಅವರ ಅನುದಾನಗಳು ಏನಾದರೂ ಚೆಕ್ ಡ್ಯಾಮನ್ನು ಕೊಟ್ಟು ಕಟ್ಟಿಸಿದ್ರೆ ನಮಗೂ ಒಂದು ಅನುಕೂಲ ಮಾಡ್ದಂಗೆ ಆಗ್ತದೆ. ಮುಖ್ಯವಾಗಿ ಪ್ರಾಣಿ ಪಕ್ಷಿಗಳಿಗೆ ತುಂಬ ಅನುಕೂಲ ಆಗ್ತದೆ. ರಸ್ತೆ ಇರಲಿಲ್ಲ ಈ ಜಾಗಕ್ಕೆ. ಮುಖ್ಯವಾಗಿ ನಮ್ಮ ಕೈಲಾದಷ್ಟು ಒಂದು ರಸ್ತೆಯನ್ನು ಸ್ವಲ್ಪ ಸ್ವಲ್ಪವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇವತ್ತು ಜನಗಳಿಗೆ ಮತ್ತು ಅವ್ರ ಜಮೀನುಗಳಿಗೆ ಹೋಗಬೇಕಾದ್ರೆ ಅವ್ರಿಗೆ ಒಂದು ರೀತಿ ಅನುಕೂಲ ಮುಂದೆ ಮುಂಚೆಗಿಂತನೂ ಇವಾಗ ಒಂದು ಅನುಕೂಲ ಆಗ್ತಾಯಿದೆ. ನಾವು ಈಗಾಗಲೇ ಇದ್ರ ಬಗ್ಗೆ ಮುರುಗಮಲ್ಲ ಗ್ರಾಮ ಪಂಚಾಯತ್ಗೆ ಕೊಟ್ಟಿದ್ದೀವಿ. ಅವರು ನೂರು ಮೀಟ್ರು ಖಾಲಿ ನೂರು ಮೀಟ್ರಿಗೆ ಅನುಕೂಲ ಮಾಡಿಕೊಟ್ರು. ಅದು ಸರಿಯಾಗಿ ಸರಿಯಾದ ರೀತಿಯ ರೀತಿಯಲ್ಲಿ ನಮಗೆ ಬಿಲ್ಗಳು ಮಾಡಿಕೊಟ್ಟಿಲ್ಲ. ಹೆಸ್ರಿಗೆ ಮಾತ್ರ ಅಷ್ಟೇ, ಅದನ್ನು ಅವರು ಉಪಯೋಗಿಸ್ಕೊಳ್ತಾರೆ. ಅವರು ಬಂದು ಈ ಪ ಈ ಜಾಗವನ್ನು ನೋಡಿ ಇದಕ್ಕೆ ರೈತರಿಗೆ ಮತ್ತು ಈ ಪ್ರಾಣಿ ಪಕ್ಷಿಗಳಿಗೆ ಮೇಯಿಸೋರಿಗೆ ದಾರಿ ಬೇಕು ಅನ್ನೋವಂಥ ಉದ್ದೇಶ ಇಟ್ಕೊಂಡು ಇವ್ರಿಗೆ ಒಳ್ಳೆಯ ಒಂದು ರಸ್ತೆ ಮಾಡಿಕೊಟ್ರೆ ಮತ್ತು ಅವ್ರ ಅನುದಾನಗಳಲ್ಲಿ ಒಂದು ನೀರಿನ ವ್ಯವಸ್ಥೆ, ತೊಟ್ಟಿಗಳಾಗ್ಬೋದು, ಚೆಕ್ ಡ್ಯಾಮ್ಗಾಗ್ಬೋದು, ಇದು ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದ್ರೆ ತುಂಬ ಒಳ್ಳೇದನ್ನಿಸುತ್ತೆ.
ఓకే, సాకా. ఏం పేరు?
శ్రీరామప్ప.
ఏం చెప్పు నీ.
ఇంకేమి మాకు నీళ్ళు అనుకూలము. చింతామణికే ఇటుక పన్నెండు కిలోమీటర్లు అవుతుంది. మాకు నీళ్ళు అనుకూలం ఈడ. ఈ చుట్టూ ಯಾವ ఊరు తవ్వలేదు నీళ్ళు.
ఎన్ని ఈ పాయింట్ ఇంకా సుత్తలు ఎన్ని ఊర్లు ఎంత దూరం ఉండాయా?
ఈ సిద్ధాపల్లి ఉందా, కాబయ్యి గుడిమార్లపల్లె, గుడిమ బత్తలపల్లె, ఆలపల్లె, ఈ గడ్డ ఒకటి ఉంది ఈడ, అగ్రహారము, గుడారపల్లె అంత అరగోటకి
ఇంత సెంటర్లో ఉండేది ఇది.
సెంటర్లో ఉంది. మాకంతా అనుకూలం ఉంది ఈడ. జీవ జంతువులకి జింకలు ఒక ఇన్నూరు పైన ఉన్నాయి జింకలు.
చూడండావు నువ్వు తాగినదే?
అవి వచ్చి తాగిపోతాయి
ಹೇಳಮ್ಮ.
ನನ್ನದು ಯರ್ರಕೋಟೆ, ರತ್ನಮ್ಮ ನನ್ನ ಹೆಸರು. ಇವಾಗ ಹನ್ನೆರಡು ಕಿಲೋಮೀಟ್ರ್ ಆತೈತೆ ಚಿಂತಾಮಣಿ ಬರೋಷ್ಟೊತ್ತಿಗೆ. ನಮ್ಗೆ ನೀರು ಅಭಾವ ಜಾಸ್ತಿ ಆಗೋದಿಲ್ಲ. ನಡುವೆಲ್ಲ ನೀರಿಲ್ಲದೆ ನಾವು ಮೂರು ಮೈಲಿ ನಾಲ್ಕು ಮೈಲಿ ಹೋಗ್ತಾಯಿದ್ರಿ ನೀರಿಗೆ. ನಮ್ಗೆ ಮಂಜಿನಿಂದ ನೀರು ಅನುಕೂಲ ನಮ್ಗೆ ಇಲ್ಲಿ ಮಾಡಿಕೊಡ್ತಾ ಇದ್ದಾನೆ. ಈ ಸುತ್ತ ಊರುಗಳವರೆಲ್ಲ ಬಂದು ಇಲ್ಲಿ ನೀರು ಕುಡ್ಸ್ಕೊಂಡು ಇಲ್ಲೇ ಮರ್ಕೆಳ್ಗನ ವಾಸ ಮಾಡಿಕೊಂಡು ಎಲ್ಲ ಎಲ್ಲ ಜೀವ ಜಂತುಗಳು ಎಲ್ಲ ಇಲ್ಲೂ ಕುಡಿತಾವೆ ನೀರು.
ಜಾನುವಾರುಗಳ್ಕ, ಕುರಿಗಳ್ಕ, ಮೇಕೆಗಳ್ಕ ಎಲ್ಲನಾ?
ಮೇಕೆ, ಕುರಿ, ಜಿಂಕೆ ಎಲ್ಲ ಇಲ್ಲಿಗೆ ಬರ್ತಾವೆ, ಇಲ್ಲೇ ಕುಡಿತಾವೆ. ನಮ್ಗೆ ಶಾನ ಅಭಾವ ಆಗೋಗುತ್ತೆ ನೀರಿಗೆ. ಅದಕ್ಕೋಸ್ಕರ ನಾವು ಮಂಜುನ ಕೇಳಿ ಇಲ್ಲಿ ನೀರು ತರಿಸ್ಬೇಕು ಅಂತ ಹೇಳಿದ್ವಿ.
సరేమ్మా, చెప్పమ్మా నీ పేరేమే?
లక్ష్మమ్మ.
నీకేం అనుకూలమమ్మా?
మంజి నీళ్ళు ఇడుస్తా ఉన్నాడు, నీళ్ళు లేవు జీవాలకి, జింకలకి అవి ఇవి అంతా ఆదర అవుతావా సరిపోతా.
సరేమ్మా. ఏం నీ పేరా?
యామనాయనప్ప,
యా ఊరు?
ఎర్రకోట.
ఏం ఉపయోగము ఇతావా? ఏమి ఏం చేస్తా ఉండవు?
నీళ్ళు వాన వచ్చినోడు ఉంటాయి, వాన లేనోడు మంజప్ప తోలుతూ ఉండేది ఒక ఐదారేళ్ళ ఇంకా. జువాలు జింకులు అన్నీ నీళ్ళు ఆడే తాగుతూ ఉన్నాయి స్వామి.
ఏమనిపిస్తుంది నీకు ఆ చేస్తా ఉండే పనికి?
అయ్యో, ఇప్పుడు నీళ్ళు తోలుకొని ఉంటే మా మాకు చాలా బాగా జువాలకి. చెరువులలో ఏడా లేవు నీళ్ళు. ఇంకా ఇక్కడ ఇన్నూరు మున్నూరు గురించి ఆ పక్కన మానల కింద.
ఎన్ని ఊర్లు సుత్తలు ఎన్ని ఊర్లు వస్తాయి?
వస్తాయి, గడ్డు వస్తాయి, ఆల్పల్లి వస్తాయి, ఎర్రగోటవే.
అంతే.
అంత మాత్రం పుణ్యం కట్టుకుంటా అనేది మేలు కదా మాకు జువాలకి.
ఓకే.
ಸರ್ ರತ್ನಮ್ಮ, ನಮ್ದು ಯರ್ರಕೋಟೆ. ನಾವು ಐದಾರು ವರ್ಷನಿಕ ಇಲ್ಲೇ ವಾಸ್ತವ್ಯ ಮಾಡ್ತಾಯಿದ್ರಿ ಬಿಸಿಲುಗಾಲದಲ್ಲಿ. ನಮ್ಗೆ ಕುಡಿಯೋಕೆ ನೀರು, ಕುರಿಗಳಿಗೆ ನೀರು, ನಮ್ಗೆ ಮಂಜಿನಿಂದ ನಮ್ಗೆ ಇಲ್ಲೇ ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಅದರಿಂದ ನಾವು ಐದಾರು ವರ್ಷನಿಕ ನಾವು ಇಲ್ಲೇ ಇದ್ದೀರಿ. ನಮ್ಗೆ ಸುತ್ತಮುತ್ತ ಊರ್ಗಳವರೆಲ್ಲ ಬಿಸಿಲುಗಾಲದಲ್ಲಿ ಬಂದು ಇಲ್ಲೇ ನೀರು ಕುಡ್ಸ್ಕೊಂಡು ಅವರು ಇಲ್ಲೇ ಇದ್ದು ಮೇಯಿಸ್ಕೊಂಡು ಹೋಗ್ತಾರೆ. ಜಿಂಕೆ, ಮೇಕೆ ಎಲ್ಲ ಇಲ್ಲೇ ಕುಡಿತಾವೆ ಸರ್ ನೀರು. ನಮಗೆ ನಮ್ಗೆ ಇದರಿಂದ ನಮ್ಗೆ ಅನುಕೂಲ ಇನ್ನೂ ಬೇಕು ಅಂತಂದೇಳಿ ನಾವು ಕೇಳ್ಕೊತಾ ಇದ್ದೀವಿ. ಹ್ಞೂ ಅಭಾವ ಆಗೈತೆ ಸರ್ ನಮಗೆ ಇಲ್ಲಿ ನೀರು ಇಲ್ಲದಕ್ಕೋಸ್ಕರ ನಮ್ಗೆ ಇಲ್ಲೇ ಅನುಕೂಲ ನಮಗೆ.
ಏನು ಹೇಳಿ ಹ್ಞೂ
ಹ್ಞೂ.
ಹ್ಞೂ ಸರಿಯಮ್ಮ, ಇನ್ನೇನಾದ್ರು ಹೇಳೋದಿದೇನಮ್ಮ?